ಮನೆಯಲ್ಲಿ ಸಿಕ್ಕುವಂತಹ ಮಿನಿಮಮ್ ಇಂದನೂ ಮ್ಯಾಕ್ಸಿಮಮ್ ವರೆಗೂ ಚರ್ಮದ ಆರೈಕೆ ಮಾಡ್ಕೋಬಹುದು. ಮನೆಯಲ್ಲಿ ಸಿಕ್ಕುವಂತ ಕಡಲೆ ಹಿಟ್ಟಲ್ಲಿ ದಿನ ಮುಖ ತೊಳೆಯೋದ್ರಿಂದ ಮುಖ ನಿಮ್ಗೆ ಸಾಫ್ಟ್ ಆಗುತ್ತೆ. ಮನಃ ಪ್ರಶಮನೋಪಾಯ ಯೋಗ ಉಚ್ಯತೆ. ಮನಸ್ಸಿಗೆ ನೆಮ್ಮದಿ ಇದ್ರೆ ನೀವು ಯಾವಾಗ್ಲೂ ನಗು ಒಂದೇ ತರ ಇರಲ್ಲ. ನಮ್ಗೆ ನಿನ್ನ ಒಳ್ಳೆ ರೀತಿನಲ್ಲಿ ನಗ್ತಾ ಇದೆಯೋ ಕುಹಕವಾಗಿ ನಗ್ತಾ ಇದೆಯೋ ಅಂತಲೂ we can guess. ನಮ್ಮ ಒಂದ್ ನಗುನಲ್ಲೂ ಯಾವ ಎರಡ್ ಮೂರ್ ತರ. ಮೊದಲನೇದಾಗಿ ಚರ್ಮ ಚೆನ್ನಾಗಿರ್ಬೇಕು ಅಂದ್ರೆ ಈ ಮೊದಲನೇ ಲೈನ್ ಆಗ ಹೇಳಿದ್ನಲ್ಲ, ಶರೀರಕ್ಕೆ ಚಿಂತೆಯುಂಟು ಮಾಡುವ ಮಲಮೂತ್ರಾದಿಗಳನ್ನು ಸರಿಯಾದ ವಿಸರ್ಜನೆ ಆಗಬೇಕು. ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಅನ್ಬೇಡಿ. ಪ್ರತಿದಿನ ಮಲ ವಿಸರ್ಜನೆ ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ಸ್ಕಿನ್ ರಫ್ ಆಗುತ್ತೆ, ಒಂದು ವಿಷಯ. ಎರಡನೇದು, ಚರ್ಮದ ಆರೈಕೆಗಳಲ್ಲಿ ನಾವು ಪ್ರತಿದಿನ ಯಾವ್ದಾದ್ರೂ ಒಂದು ಎಣ್ಣೆ, ಅದರಲ್ಲೇನು ಕುಂಕುಮಾದಿ ತೈಲ ಅಂತ ಒಂದಿದೆ, ಇದನ್ನ ಹಚ್ಚುವಂಥದ್ದು. ಆಮೇಲೆ ಬಾದಾಮಿ ತೈಲ, ಆಲಿವ್ ಏನದು ಆಲ್ಮಂಡ್ ಆಯಿಲ್ ಇದನ್ನ ಹಚ್ಚುವಂಥದ್ದು. ಆಮೇಲೆ ಕಾಡ್ ಲಿವರ್ ಆಯಿಲು, ಬಾದಾಮಿ ತೈಲ, ಇದು ಎಲ್ಲ ಮಿಕ್ಸ್ ಮಾಡಿನೂ ಹಚ್ಬೋದು. ಇದು ನಮ್ಗೆ ಮನೆಯಲ್ಲಿ ಸಿಕ್ಕುವಂತಹ ಮಿನಿಮಮ್ ಇಂದನೂ ಮ್ಯಾಕ್ಸಿಮಮ್ ವರೆಗೂ ಚರ್ಮದ ಆರೈಕೆ ಮಾಡ್ಕೋಬೋದು. ಮನೆಯಲ್ಲಿ ಸಿಕ್ಕುವಂಥ ಕಡಲೆ ಹಿಟ್ಟಲ್ಲಿ ದಿನ ಮುಖ ತೊಳೆಯೋದ್ರಿಂದ ಮುಖ ನಿಮ್ಗೆ ಸಾಫ್ಟ್ ಆಗುತ್ತೆ. ಮುಲ್ತಾನಿ ಮಿಟ್ಟಿ ಕಡಲೆ ಹಿಟ್ಟು ಮಿಕ್ಸ್ ಮಾಡಿ ತೊಳೆಯೋದ್ರಿಂದ ಚರ್ಮ ಸಾಫ್ಟ್ ಆಗುತ್ತೆ. ಎಕ್ಸ್ಟ್ರಾ ಸೋಪ್ ನನ್ನ ಪ್ರಕಾರ ಕೆಮಿಕಲ್ is not advisable. ಕೆಮಿಕಲ್ಲೇ ಬೇಕಾಗಿಲ್ಲ. ಯಾವುದು ಕೆಮಿಕಲ್ ಬೇಡ ಅಂದ್ರೆ ಮನೇಲಿ ಏನ್ ಮಾಡ್ಕೋಬೋದು ಅಂತ ನೆಕ್ಸ್ಟ್ ಪ್ರಶ್ನೆ ಬರುತ್ತೆ. ಕಡಲೆ ಹಿಟ್ಟು ಹೆಸರಿಟ್ಟು ಸಮ, ಮೆಂತ್ಯ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಿ ಒಂದು ಪೌಡ್ರ್ ಮಾಡ್ಕೊಳ್ಳೋದು. ಇದಕ್ಕೆ ಇನ್ನೂ ನಿಮಗೆ ಮುಲ್ತಾನಿ ಮಿಟ್ಟಿ ಸೇರಿಸ್ಕೊಳ್ಳುವಂಥ. ಇದರಲ್ಲಿ ಮುಖ ತೊಳೆದ್ರೆ ನಿಮ್ಗೆ ಹೊರಗಡೆ ಹೋಗ್ಬೇಕಾದ್ರೆ ಯಾವುದೋ ಕ್ರೀಮ್ ಹಚ್ಚಬೇಕು ಅನ್ನೋ ಪರಿಸ್ಥಿತಿ ಬರಲ್ಲ. ಹೊರಗಡೆ ನಾನು ಕ್ರೀಮ್ ಗೀಮ್ ಹಚ್ಚಲ್ಲ, ನಾನು ನಂದು ಸೋಪ್ ಕೂಡ ಯೂಸ್ ಮಾಡಲ್ಲ. ಎವ್ರಿ ಡೇ ಕಡಲೆ ಹಿಟ್ಟು, ಹೆಸರಿಟ್ಟು ಇಂಥವನ್ನ ಆಯುರ್ವೇದ ಫಾರ್ಮುಲಾಗಳು ಸುಮಾರಿದೆ. ಇದಕ್ಕೆ ಇನ್ನ ನಿಮಗೆ ಘಮ ಘಮ ಅನ್ಬೇಕು, ಇನ್ನೂ ರಂಗ್ ಹೊಡಿಬೇಕು ಅಂದ್ರೆ ಸ್ವಲ್ಪ ರಕ್ತಚಂದನ ಸೇರಿಸ್ಬೋದು. ಸ್ವಲ್ಪ ಕಚೋರ ಅಂತಿದೆ, ಕಸ್ತೂರಿ ಅರಿಶಿನ, ಕಚೋರ, ಮತ್ತೆ ಲಾವಂಚ, ಆಮೇಲೆ ಎಷ್ಟಿ, ಇವನ್ನೆಲ್ಲ ಮಿಕ್ಸ್ ಮಾಡ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡು ಚೆನ್ನಾಗಿ ದಿನಕ್ಕೆ ಮುಖ ಹಚ್ಕೊಂಡು ಮಾಡ್ಕೊಬೋದು. ಬೇಕಂದ್ರೆ ಇದನ್ನೇ ಫೇಸ್ ಪ್ಯಾಕ್ ಅಂತನೂ ರಕ್ತಚಂದನ, ಮಂಜಿಷ್ಟ ಇವುಗಳನ್ನ ಫೇಸ್ ಪ್ಯಾಕ್ ಥರನೇ ನಾವು ಮಾಡಿಕೊಂಡು ಹಚ್ಚಿ ಬಿಟ್ಟು ಸ್ವಲ್ಪ ಹೊತ್ತು ಈ ಕತ್ತಿನ ತನಕ, ಯಾಕೆಂದ್ರೆ ಎಕ್ಸ್ಪೋಸ್ಡ್ ಏರಿಯಾ, ಬರೀ ಮುಖ ಒಂದು ಬೆಳ್ಳಗಾದ್ರೆ ಸಾಲಲ್ಲ, ಈ ಕತ್ತೊಂದು ಕಪ್ಗೆ ಇದೊಂದು ಎರಡೆರಡು ಡಿಸ್ಕಲರೇಷನ್ ಬೇಡ. ಇಲ್ಲಿವರೆಗೂ ನಾವು ಕಲರ್ನ ಕ್ಲೀನಾಗಿ ಇದನ್ನ ಏನೋ ಪ್ಯಾಕ್ ಹಾಕ್ಬಿಟ್ಟು ಒಂದು ಹಾಫ್ ಅನ್ ಅವರ್ ಬಿಟ್ಟು ಹಾಲ್ನಲ್ಲಿ ಕಲಸಿ ಹಚ್ಬೋದು, ಜೇನುತುಪ್ಪದಲ್ಲಿ ಕಲಸಿ ಹಚ್ಬೋದು. ರಕ್ತಚಂದನ, ಚಂದನ, ಆಮೇಲೆ ಮಂಜಿಷ್ಟ, ಎಷ್ಟಿ ಇವುಗಳನ್ನ ನೈಸ್ ಪೌಡ್ರ್ ಮಾಡಿಕೊಂಡು ಜೇನುತುಪ್ಪದಲ್ಲಿ ಕಲಸಿ ನೀಟಾಗಿ ಹಚ್ಚಿ ಹಾಫ್ ಅನ್ ಅವರ್ ಬಿಟ್ಟು ಮುಖ ತೊಳಿಬೋದು. ಹಾಲಲ್ಲಿ ಕಲಸಿ ಹಚ್ಬೋದು. Rose water.
ರೋಸ್ ವಾಟರ್ ಗೊತ್ತಲ್ಲ, ಅದ್ರಲ್ಲಿ ಕಲಸಿ ಹಚ್ಚಿ ಅರ್ಧ ಗಂಟೆ ಬಿಟ್ಟು ಮುಖ ತೊಳಿಬೋದು. ಆಮೇಲೆ ರೋಸ್ ಪೆಟಲ್ಸನ್ನ, ಇದು ಪನ್ನೀರ್ ಗುಲಾಬಿ, ಪನ್ನೀರ್ ಗುಲಾಬಿನೇ ತಂದು ಚೆನ್ನಾಗಿ ಪೇಸ್ಟ್ ಮಾಡಿಬಿಟ್ಟು ಮುಖಕ್ಕೆ ಹಚ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಮುಖ ತೊಳೆಯುವಂಥದ್ದು. ಅದಲ್ಲದೆ ಬಾದಾಮಿನೇ ಮುಖಕ್ಕೆ ಹಚ್ಚಿ ಮುಖ ತೊಳೆಯುವಂಥದ್ದು. 1000 ಮನೆಯಲ್ಲೇ ಇರುವಂಥದ್ದನ್ನೇ ಮಾಡ್ಬೋದು, ಏನು ಅದರಲ್ಲಿ ಇದೇನಿಲ್ಲ.
ಅಂದ್ರೆ ಮ್ಯಾಮ್, ಇವಾಗ ಇಷ್ಟೆಲ್ಲ ಬಳಸೋದ್ರಿಂದ ನಮ್ಗೆ ಕಪ್ಪು ಕಲೆ ಅಥವಾ ಡಾರ್ಕ್ ಸರ್ಕಲ್ಸ್ ಏನಾಗುತ್ತೆ ಎಲ್ಲನೂ ಕೂಡ
ಎಸ್, ಕಮ್ಮಿ ಆಗುತ್ತೆ, ಕಮ್ಮಿ ಆಗುತ್ತೆ. ಇದಕ್ಕೆ ಜೊತೆಗೆ ನಿಯತವಾದ ಆಹಾರ, ಸರಿಯಾದ ಆಹಾರ ವಿಹಾರ. ಇಲ್ಲಿ ಎಲ್ಲ ರೋಗಕ್ಕೂ ಪ್ರಧಾನ ಆಹಾರ ವಿಹಾರ ವಿಚಾರ. ಈಗ ಮನಸ್ಸಿನಲ್ಲಿ ನಿಮ್ಮ ಮೇಲೆ ಕೋಪಿಸ್ಕೊಂಡಿರೋದು, ಮೇಲ್ ನಗ್ತಾ ಇರೋದು ಅಲ್ಲ, ಮನಸ್ಸಿನಲ್ಲಿ ಗುರು ಗುರು ಅಂತ ಇರೋದು. ಅವಾಗ ಏನಾಗುತ್ತೆ, ಒಳಗಡೆ ನಮ್ಮ ಮನಸ್ಸಿನಲ್ಲಿ ಶಾಂತಿ ನೆಮ್ಮದಿ ಕೊಡುವಂಥ ಹಾರ್ಮೋನ್ಸು ಇರಬೇಕು. ಹಾಗಿದ್ದಾಗ ಮನಃ ಪ್ರಶಮನೋಪಾಯ ಯೋಗ ಉಚ್ಯತೆ. ಮನಸ್ಸಿಗೆ ನೆಮ್ಮದಿ ಇದ್ರೆ ನೀವು ಯಾವಾಗ್ಲೂ ನಗು ಒಂದೇ ತರ ಇರಲ್ಲ ನಮ್ದು. ನಿನ್ನ ಒಳ್ಳೆ ರೀತಿನಲ್ಲಿ ನಗ್ತಾ ಇದೆಯೋ ಕುಹಕವಾಗಿ ನಗ್ತಾ ಇದೆಯೋ ಅಂತಲೂ we can guess. ನಮ್ಮ ಒಂದು ನಗುನಲ್ಲೂ ಯಾವ 2-3 ತರ. ಅದಕ್ಕೇನ್ ಕಾರಣ? ಮನಸ್ಸಿನ ಪ್ರಸನ್ನತೆ ಬೇಕು.
ಕಲೆ ಡಾರ್ಕ್.
ಕಪ್ಪು ಕಲೆ, ಡಾರ್ಕ್ ಸರ್ಕಲ್ಗೆಲ್ಲ ಬೇಕಂದ್ರೆ ಸೌತೆಕಾಯಿ ರಸನೂ ಹಚ್ಬೋದು. ಸೌತೆಕಾಯಿ ರಸ, ನಿಂಬೆಹಣ್ಣು ರಸ ಮಿಕ್ಸ್ ಮಾಡಿ ಹಚ್ಬೋದು. ನಿಂಬೆಹಣ್ಣು ಹಿಂಡಿ ಬಿಸಾಕ್ತಾ ಇರ್ತೀವಿ, ಬಿಸಾಕೋ ಬದಲು ಚೆನ್ನಾಗಿ ಮುಖಕ್ಕೆ ಉಜ್ಜಿಬಿಟ್ಟು ಮುಖ ತೊಳೆಯುವಂಥದ್ದು. ಆಮೇಲೆ ಡೈರೆಕ್ಟಾಗಿ ಬಿಸಿಲ್ಗೆ ಹೋಗ್ಬಾರ್ದು. ಈಗ ಅದೆಲ್ಲ ನೀವು ಆರೈಕೆ ಮಾಡಿಕೊಂಡ್ರು ತುಂಬ ಡೈರೆಕ್ಟಾಗಿ ಬಿಸಿಲು ಇದಕ್ಕೆ ಟ್ಯಾನ್ ಆಗುತ್ತೆ, ಅದನ್ನು ಅವಾಯ್ಡ್ ಮಾಡಬೇಕು. ಎಳೆ ಬಿಸಿಲು, ಸಂಜೆ ಬಿಸಿಲು ಏನಾಗಲ್ಲ. ಈ ಮಧ್ಯದ ತೀಕ್ಷ್ಣವಾದ ಬಿಸಿಲಿಗೆ ಡೈರೆಕ್ಟಾಗಿ ಸ್ಕಿನ್ನನ್ನು ಒಡ್ಡುವಂಥದ್ದಕ್ಕೆ ತಪ್ಪಾಗುತ್ತೆ. ಆಮೇಲೆ ಎಳನೀರಲ್ಲೂ ಮುಖ ತೊಳಿಬೋದು, ಅರ್ಥ ಆಯ್ತಾ? ಮುಖ ತೊಳೆಯೋದಕ್ಕೆ ಕ್ಲೀನಾಗಿ ಒಂದಿಷ್ಟು ಎಳನೀರನ್ನೇ ಮುಖಕ್ಕೆ ಹಾಕಿ ಉಜ್ಜಿ ಮಾಡ್ಕೊಳ್ಬೋದು. ಸೊ ಇವೆಲ್ಲ ಏನಾಗುತ್ತೆ, ತುಂಬ ಒಂಥರ ಮುಖಕ್ಕೆ ಒಂದು ಕಾಂತಿ ಕೊಡುತ್ತೆ. ಆಮೇಲೆ ಚರ್ಮದ ಒಂದು ಸ್ಟ್ರೆಂತನ್ನು ಒಂಥರ ಕಾಂಪ್ಲೆಕ್ಷನ್ನು, ಕಲರ್ ಕಾಂಪ್ಲೆಕ್ಷನ್ನು, ಟೋನಿಸಿಟಿ ಅದೆಲ್ಲ ತುಂಬ ಚೆನ್ನಾಗಿರುತ್ತೆ.